ಸ್ನೇಹಿತರೆ, ಅದೆಷ್ಟೋ ಜನರು ತಮ್ಮ ದುರಾಸೆಯಿಂದ ಹಣದ ಆಸೆಗೂ ಇಲ್ಲ ಯಾವುದೋ ಆಮಿಷಕ್ಕೋ ಬಲಿಯಾಗಿ ಕೊಲೆ ದರೋಡೆ ಮಾಡಿ ತಮ್ಮ ಬದುಕನ್ನೇ ಹಾಳು ಮಾಡಿಕೊಳ್ಳುತ್ತಾರೆ. ಇನ್ನು ಕೆಲವು ಬಾರಿ ಕೆಲವರು ಮೃಗಗಳಂತೆ ವರ್ತಿಸಿ ಅಮಾಯಕರ ಸಾವಿಗೆ ಕಾರಣರಾಗುವುದಲ್ಲದೆ ತಮ್ಮ ಬದುಕು ಮತ್ತು ತಮ್ಮ ದೇಹದ ಅಂತ್ಯಕ್ಕೂ ಇವರೇ ಕಾರಣರಾಗುತ್ತಾರೆ. ಅಂತಹದೇ ಒಂದು ಕತೆ ಸಾವಿರದ ಒಂಬೈನೂರ ಎಂಬತ್ತರ ರಾಜಸ್ಥಾನದ ಜೈಪುರ್ನಲ್ಲಿ ನಡೆದಂತಹ ಘಟನೆಯನ್ನ ಇವತ್ತಿನ ಕಥೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಇನ್ನು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪೂರ್ತಿ ಕತೆ ಕೇಳಿ. ಇನ್ನು ಕತೆಗೆ ಬರೋಣ. ಗಲ್ಲಿಗೇರಿಸುವ ಮುನ್ನ ಒಂದು ರಾತ್ರಿ ನನ್ನ ಹೆಂಡತಿಯ ಜೊತೆ ಮಲಗಬೇಕೆಂದು ಜೈಲರ್ ಬಳಿಯಲ್ಲಿ ಕೊನೆಯ ಆಸೆಯನ್ನ ಹೇಳಿದ ಕೈದಿ. ಅವನ ಆಸೆಯನ್ನು ಪೂರೈಸಲು ಜೈಲರ್ ಒಪ್ಪಿದರಾದರೂ ಅದಾದ ನಂತರ ಆ ಕೈದಿ ಏನು ಮಾಡಿದ ಗೊತ್ತಾ? ಅದು ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸವಿ ಮೇ ಮೂರನೇ ತಾರೀಕು ರಾಜಸ್ಥಾನದ ಜೈಪುರ್ ಕೇಂದ್ರ ಕಾರಾಗೃಹದಲ್ಲಿ ಸುರಜ್ ಸಿಂಗ್ ಎನ್ನುವ ವ್ಯಕ್ತಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗಿತ್ತು. ಮರುದಿನ ಅವನಿಗೆ ಗಲ್ಲಿಗೇರಿಸುವ ಆರ್ಡರ್ ಹೈಕೋರ್ಟ್ನಿಂದ ಬಂದಾಗಿತ್ತು. ಹೀಗಾಗಿ ಕೊನೆಯ ಬಾರಿಗೆ ಜೈಪುರದ ಕೇಂದ್ರ ಕಾರಾಗೃಹದ ಜೈಲರ್ ಅವನ ಕೊನೆಯ ಆಸೆಯನ್ನ ಕೇಳಿದ್ದಾರೆ. ಹಾಗೆ ಕೇಳಿದಾಗ ಅವನು ಜೋರಾಗಿ ಅಳಲು ಪ್ರಾರಂಭಿಸಿದ್ದಾನೆ. ಅವನ ದುಃಖವನ್ನು ಕಂಡು ಜೈಲರ್ ತುಂಬಾ ಬೇಜಾರು ಮಾಡಿಕೊಂಡರು. ಯಾಕಂದ್ರೆ ಮರುದಿನ ಅವನಿಗೆ ಗಲ್ಲು ಶಿಕ್ಷೆಗೆ ಗುರಿಪಡಿಸಲಾಗಿತ್ತು. ಆಗ ಅವನನ್ನು ಸಮಾಧಾನ ಮಾಡಿ ಅವನ ಕೊನೆಯ ಆಸೆಯನ್ನು ಕೇಳಿದ್ದಾರೆ. ಆಗ ಸೂರಜ್ ಸಿಂಗ್ ತಾನು ಒಂದು ರಾತ್ರಿ ತನ್ನ ಹೆಂಡತಿಯ ಜೊತೆ ಕಳೆಯಬೇಕೆಂದು ಬೇಡಿಕೊಂಡಿದ್ದಾನೆ. ಆದರೆ ಈ ರೀತಿಯ ಕೊನೆಯ ಆಸೆಯನ್ನು ಎಂದಿಗೂ ಜೈಲರ್ ತನ್ನ ವೃತ್ತಿಯಲ್ಲಿ ಕಂಡಿರಲಿಲ್ಲ ಹಾಗೂ ಕೇಳಿರಲಿಲ್ಲ. ಆದರೆ ಸೂರಜ್ ಸಿಂಗನ ಕ್ಯಾರೆಕ್ಟರ್ ತುಂಬಾನೇ ಚೆನ್ನಾಗಿತ್ತು ಹಾಗೂ ಅವನ ನಡವಳಿಕೆ ಮತ್ತು ಅವನ ಕೆಲಸ ಜೈಲರ್ಗೆ ತುಂಬಾನೇ ಇಷ್ಟವಾಗಿತ್ತು. ಹಾಗಾಗಿ ಆ ಕೈದಿ ಜೈಲರ್ ಹೃದಯವನ್ನು ಜೈಲಿನಲ್ಲಿದ್ದ ಸಮಯದಲ್ಲಿ ಗೆದ್ದಿದ್ದ. ಆಗ ಜೈಲರ್ ತನ್ನ ಸುಪೀರಿಯರ್ ಆಫೀಸರ್ ಹತ್ರ ಮಾತನಾಡಿ ಈ ಒಂದು ಅವಕಾಶವನ್ನು ಸೂರಜ್ ಸಿಂಗ್ಗೆ ಕೊಡಬೇಕೆಂದು ಕೇಳಿಕೊಂಡಿದ್ದಾರೆ. ಹೀಗಾಗಿ ಅವತ್ತು ಸಂಜೆ ಸೂರಜ್ ಸಿಂಗ್ನನ್ನ ಅವನ ಹೆಂಡತಿಯ ಮನೆಗೆ ಕರೆದುಕೊಂಡು ಹೋಗಿ ಪೊಲೀಸ್ ಕಣ್ಗಾವಲಿನಲ್ಲಿ ಆ ಕೈದಿ ಒಂದು ರಾತ್ರಿಯನ್ನ ಅವನ ಹೆಂಡತಿಯ ಜೊತೆ ಕಳೆಯಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾವುದಕ್ಕೂ ರಿಸ್ಕ್ ಬೇಡ ಅಂತ ಮನೆಯ ಸುತ್ತಮುತ್ತ ಹದಿನೈದು ಜನ ಪೊಲೀಸರನ್ನು ಕೂಡ ಕಾಯಲು ಬಿಟ್ಟಿದ್ದಾರೆ. ಯಾಕಂದ್ರೆ ಮರುದಿನ ಬೆಳಿಗ್ಗೆ ಜೈಲಿಗೆ ಕರೆದುಕೊಂಡು ಹೋಗಿ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕಾಗಿತ್ತು. ಹೀಗೆ ಸೂರಜ್ ಸಿಂಗ್ ತನ್ನ ಮನೆಯ ಬೆಡ್ರೂಮ್ಗೆ ಹೋಗಿ ತನ್ನ ಹೆಂಡತಿಯ ಜೊತೆ ಕಾಲವನ್ನು ಕಳೆಯುತ್ತಿದ್ದ. ಸುಮಾರು ರಾತ್ರಿ ಒಂಬತ್ತು ಗಂಟೆಗೆ ಅವನನ್ನು ಬೆಡ್ರೂಮ್ಗೆ ಒಳಗೆ ಪೊಲೀಸ್ ಕಣ್ಗಾವಲಿನಲ್ಲೇ ಬಿಡಲಾಗಿತ್ತು. ನಂತರ ರಾತ್ರಿ ಒಂದು ಮೂವತ್ತು ಗಂಟೆಗೆ ವಾಪಸ್ ಅವನನ್ನು ಕರೆದುಕೊಂಡು ಜೈಲಿಗೆ ಹೋಗಬೇಕೆಂದು ಈ ಮೊದಲೇ ನಿರ್ಧಾರವಾಗಿತ್ತು. ಆಗಲೇ ಅರ್ಧ ಗಂಟೆ ಲೇಟ್ ಕೂಡ ಆಗಿ ಹೋಗಿತ್ತು. ಅದು ರಾತ್ರಿ ಎರಡು ಗಂಟೆ ಸುಮಾರು. ಅವನನ್ನ ಜೈಲಿಗೆ ವಾಪಸ್ ಕರೆದುಕೊಂಡು ಹೋಗಬೇಕೆಂದು ಇನ್ಸ್ಪೆಕ್ಟರ್ ಅಶೋಕ್ ಮಲ್ಹೋತ್ರ ಅವನ ಬೆಡ್ರೂಮ್ ಬಳಿ ಬಂದು ಬಾಗಿಲನ್ನ ತಟ್ಟುತ್ತಾರೆ. ಆದರೆ ಒಳಗಿನಿಂದ ಯಾವುದೇ ರೀತಿಯ ರಿಪ್ಲೈ ಕೂಡ ಬರುವುದಿಲ್ಲ. ಆ ರೂಮ್ ತುಂಬಾ ನಿಶಬ್ದವಾಗಿತ್ತು. ಸಬ್ ಇನ್ಸ್ಪೆಕ್ಟರ್ ಅಶೋಕ್ ಯಾಕೋ ಅನುಮಾನ ಬರುತ್ತಿದೆ. ಮತ್ತೊಮ್ಮೆ ಜೋರಾಗಿ ಬಾಗಿಲನ್ನ ತಟ್ಟುತ್ತಾರೆ. ಹೊರಗಡೆ ಕಿಟಕಿಯ ಮೂಲಕವೂ ಸೂರಜ್ ಸಿಂಗ್ ಹಾಗೂ ಅವನ ಹೆಂಡತಿ ನಯನಬಾಯಿಯನ್ನ ನೋಡಲು ಪ್ರಯತ್ನಿಸುತ್ತಾರೆ. ಆದರೆ ಯಾರಿಗೂ ಎಲ್ಲಿಯೂ ಅವರು ಕಾಣಿಸುವುದಿಲ್ಲ.
ಇದನ್ನು ಕಂಡು ಬೆಚ್ಚು ಬಿದ್ದಂತಹ ಅಶೋಕ್ ಮಲ್ಹೋತ್ರಾ ಅವರು ಸಿಬ್ಬಂದಿಯನ್ನು ಕರೆದು ಬಾಗಿಲನ್ನು ಮುರಿಯಲು ಹೇಳುತ್ತಾರೆ. ಬಾಗಿಲನ್ನು ಮುರಿದಾಗ ಒಳಗಡೆ ಹೋಗಿ ಕೋಣೆಯನ್ನು ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಇದನ್ನು ಕಂಡಂತಹ ಸಬ್ ಇನ್ಸ್ಪೆಕ್ಟರ್ ನಿಜಕ್ಕೂ ಆಶ್ಚರ್ಯಚಕಿತರಾಗಿ ಬೆಚ್ಚಿ ಬಿದ್ದಿದ್ದಾರೆ. ಹಾಗಾದರೆ ಈ ಕೋಣೆಯಿಂದ ಗಂಡ ಹೆಂಡತಿ ಇಬ್ಬರು ಎಲ್ಲಿ ಹೋದರು ಅಂತ ಎಲ್ಲ ಕಡೆ ಹುಡುಕಾಟ ಪ್ರಾರಂಭಿಸುತ್ತಾರೆ. ಆಗ ಒಬ್ಬ ಕಾನ್ಸ್ಟೇಬಲ್ ಕಣ್ಣು ಆ ಬೆಡ್ರೂಮ್ ಕೆಳಗೆ ಹೋಗಿದೆ. ಅದನ್ನು ನೋಡಿದಂತಹ ಪೊಲೀಸರು ಕ್ಷಣಕಾಲ ಮುಖ ವಿಸ್ಮಿತರಾಗುತ್ತಾರೆ. ಯಾಕೆಂದರೆ ಆ ಮಂಚದ ಕೆಳಗೆ ಒಂದು ಸುರಂಗ ಮಾರ್ಗವನ್ನ ತೋಡಲಾಗಿತ್ತು. ಅದನ್ನು ನೋಡಿದಂತಹ ಪೊಲೀಸರು ಗಾಬರಿಯಾಗಿದ್ದಾರೆ. ಸುರಂಗದ ಒಳಗೆ ಮೆಲ್ಲಗೆ ಹೋಗಿ ನೋಡಿದಾಗ ಅದರ ಮೂಲಕವೇ ಸೂರಜ್ ಸಿಂಗ್ ಮತ್ತು ಅವನ ಹೆಂಡತಿ ನಯನ ಆ ಸುರಂಗ ಮಾರ್ಗದ ಮೂಲಕ ಅಲ್ಲಿಂದ ತಪ್ಪಿಸಿಕೊಂಡು ಹೋಗಿದ್ದಾರೆ. ನಂತರ ಪೊಲೀಸರು ಟಾರ್ಚ್ಗಳನ್ನು ತರಿಸಿ ಆ ಸುರಂಗ ಮಾರ್ಗದ ಮೂಲಕ ಒಳಗೆ ಹೋಗಿ ನೋಡಿದಾಗ ಆ ಸುರಂಗ ಮಾರ್ಗ ಬರೋಬ್ಬರಿ ಅರವತ್ತೇಳು ಮೀಟರ್ ಉದ್ದ ಇದ್ದು ಅದು ಒಂದು ಮುಖ್ಯ ರಸ್ತೆಗೆ ಜೋಡಣೆಯಾಗುವ ಚರಂಡಿ ಮೂಲಕ ಹಾದು ಹೋಗಿತ್ತು. ಈ ಒಂದು ಸುರಂಗ ಮಾರ್ಗ ಮೂಲಕವೇ ಸೂರಜ್ ಸಿಂಗ್ ಹಾಗೂ ಅವನ ಹೆಂಡತಿ ನಯನ ಓಡಿ ಹೋಗಿದ್ದರು. ಆಗ ಪೊಲೀಸರು ಯೋಚನೆ ಮಾಡಲು ಪ್ರಾರಂಭಿಸಿದರು. ಇಷ್ಟು ಬೇಗ ಇಷ್ಟು ದೊಡ್ಡ ಹಾಗೂ ಉದ್ದವಾದಂತಹ ಸುರಂಗವನ್ನು ಕೇವಲ ಗಂಡ ಹೆಂಡತಿ ತೆಗೆಯಲು ಸಾಧ್ಯವೇ ಇಲ್ಲ. ನಂತರ ವಿಚಾರಣೆ ನಡೆಸಿದಾಗ ಪೊಲೀಸರಿಗೆ ಗೊತ್ತಾಗಿದ್ದು ಸೂರಜ್ ಸಿಂಗನ ಹೆಂಡತಿ ಮೂರು ತಿಂಗಳ ಹಿಂದೆಯೇ ಅವಳ ಇಬ್ಬರು ತಮ್ಮಂದಿರ ಸಹಾಯದಿಂದ ಆ ಒಂದು ಸುರಂಗ ಮಾರ್ಗವನ್ನು ಮೊದಲೇ ತೆಗೆಸಿದ್ದಳಂತೆ. ಈ ಒಂದು ಪ್ಲಾನನ್ನ ಸೂರಜ್ ಸಿಂಗ್ ಹಾಗೂ ಅವನ ಹೆಂಡತಿ ನಯನಬಾಯಿ ಸುಮಾರು ನಾಲ್ಕು ತಿಂಗಳ ಹಿಂದೆ ಜೈಲಿನಲ್ಲಿ ಸೂರಜ್ ಸಿಂಗ್ನನ್ನು ಭೇಟಿಯಾದಾಗ ಮಾಡಿದಂತಹ ಒಂದು ಪ್ಲಾನ್ ಅಂತ ವಿಚಾರಣೆ ವೇಳೆ ಗೊತ್ತಾಗಿತ್ತು. ಅದರ ಪ್ರಕಾರವೇ ಸೂರಜ್ ಸಿಂಗ್ಗೆ ಅವನ ಕೊನೆಯ ಆಸೆ ಕೇಳಿದಾಗ ಅವನ ಹೆಂಡತಿಯ ಜೊತೆ ಒಂದು ರಾತ್ರಿ ಕಳೆಯಬೇಕೆನ್ನುವ ಆಸೆಯನ್ನ ಜೈಲರ್ ಮುಂದೆ ಬೇಕು ಅಂತಾನೆ ಇಟ್ಟಿದ್ದ. ಅವನು ಮಾಡಿದ ಪ್ಲಾನ್ ಯಶಸ್ವಿಯಾಗಿತ್ತು. ಸೂರಜ್ ಸಿಂಗ್ ಹಾಗೂ ನಯನ ಪೊಲೀಸರ ಕಣ್ಣು ತಪ್ಪಿಸಿ ಓಡಿ ಹೋಗಿದ್ದರು. ಹಾಗೂ ಸೂರಜ್ ಸಿಂಗ್ ಗಲ್ಲು ಶಿಕ್ಷೆಯಿಂದ ಕೂಡ ತಪ್ಪಿಸಿಕೊಂಡಿದ್ದ. ವಿಚಿತ್ರ ಏನೆಂದರೆ ಇಲ್ಲಿಯವರೆಗೂ ಕೂಡ ಸೂರಜ್ ಸಿಂಗ್ ಆಗಲಿ ಅವನ ಹೆಂಡತಿಯಾಗಲಿ ಪೊಲೀಸರ ಕೈಗೆ ಸಿಕ್ಕೇ ಇಲ್ಲ. ಇದು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ರಾಜಸ್ಥಾನ್ ಪೊಲೀಸರಿಗೆ ಮುಖಭಂಗ ಮಾಡಿದಂತಹ ಒಂದು ಕೇಸ್ ಆಗಿತ್ತು. ಈಗಲೂ ಕೂಡ ಸೂರಜ್ ಸಿಂಗ್ ಹಾಗೂ ನಯನಾಬಾಯಿಯನ್ನ ಪೊಲೀಸರು ಹುಡುಕುತ್ತಲೇ ಇದ್ದಾರೆ. ವಿಪರ್ಯಾಸವೆಂದರೆ ಇವನು ಕೆಲಸ ಮಾಡುತ್ತಿದ್ದ ಜಾಗದಲ್ಲಿ ಗಂಡ ಸತ್ತ ಮೇಲೆ ಹೆಂಡತಿಗೆ ಇನ್ಸೂರೆನ್ಸ್ ಹಣ ಬಂದಿರುತ್ತೆ. ಆ ಇನ್ಸೂರೆನ್ಸ್ ಹಣಕ್ಕಾಗಿ ಒಂದು ಕುಟುಂಬವನ್ನೇ ಬರ್ಬರವಾಗಿ ಹತ್ಯೆ ಮಾಡಿರುತ್ತಾನೆ. ನಂತರ ಆ ದುಡ್ಡನ್ನು ಹೆಂಡತಿಗೆ ಕೊಟ್ಟು ಈತ ಪ್ಲಾನ್ ಮಾಡಿ ಪೊಲೀಸರಿಗೆ ಶರಣಾಗಿದ್ದಾನೆ. ನಂತರ ವಿಚಾರಣೆ ನಡೆಸಿದ ನ್ಯಾಯಾಲಯ ಇವನಿಗೆ ಗಲ್ಲು ಶಿಕ್ಷೆ ವಿಧಿಸಿತು. ಆದರೆ ಮೊದಲೇ ಪ್ಲಾನ್ ಮಾಡಿದ ಹೆಂಡತಿ ನಯನಬಾಯಿ ಹಣ ನನ್ನ ಕೈಲಿ ಕೊಟ್ಟಿಲ್ಲ ಎಂದು ನಾಟಕವಾಡಿ ಆ ಎಲ್ಲ ಹಣವನ್ನು ತನ್ನ ತವರು ಮನೆಗೆ ಕಳಿಸಿ ತಾನು ನಿರ್ದೋಷಿ ಎಂದು ನಾಟಕ ಮಾಡಿದಳು. ಆದರೆ ಪೊಲೀಸರು ನ್ಯಾಯಾಲಯದಲ್ಲಿ ಆ ಹಣಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಮಾಹಿತಿ ಒದಗಿಸದ ಕಾರಣ ಸುರಜ್ ಸಿಂಗ್ ಹೆಂಡತಿಯನ್ನು ಬಿಟ್ಟು ಕಳಿಸಲಾಗಿತ್ತು. ನಂತರ ಮರಣದಂಡನೆಗೆ ಗುರಿಯಾದ ಗಂಡನನ್ನು ಆಗಾಗ್ಗೆ ಜೈಲಿಗೆ ಬಂದು ನೋಡುತ್ತಿದ್ದಳು. ಒಂದು ದಿನ ತನ್ನ ಸಹೋದರರ ಜೊತೆಗೆ ಪ್ಲಾನ್ ಮಾಡಿದ ಸುರಜ್ ಸಿಂಗ್ ಹೆಂಡತಿ ತನ್ನ ರೂಮಿನ ಮಂಚದ ಕೆಳಗೆ ಒಂದು ಸುರಂಗ ಮಾರ್ಗ ತೋಡಿಸಿ ಅದರಿಂದ ಪಲಾಯನಗೊಂಡು ಹೇಗಾದರೂ ಮಾಡಿ ಸಮುದ್ರದ ಮೂಲಕ ಬೇರೆ ದೇಶಕ್ಕೆ ಹೋಗಿ ಜೀವನ ನಡೆಸಬೇಕು ಎಂದು ಖತರ್ನಾಕ್ ಪ್ಲಾನ್ ಒಂದನ್ನು ಮಾಡಿ ಅದನ್ನು ಗಂಡನಿಗೆ ತಿಳಿಸಿ ಅದರಂತೆ ನಾಟಕ ಮಾಡಲು ಹೇಳುತ್ತಾಳೆ. ನಂತರ ಅದೇ ರೀತಿಯಲ್ಲಿ ನಾಟಕವಾಡಿ ಒಳ್ಳೆಯವನೆನಿಸಿಕೊಂಡ ಸುರಜ್ ಸಿಂಗ್ ತನ್ನ ಹೆಂಡತಿಯ ಜೊತೆಗೆ ಒಂದು ರಾತ್ರಿ ಕಳೆಯಬೇಕೆಂದು ಬೇಡಿಕೆ ಇಟ್ಟಿ ನಂತರ ಅವನ ಮನೆಯಿಂದ ತಪ್ಪಿಸಿಕೊಂಡು ಗಂಡ ಹೆಂಡತಿ ಇಬ್ಬರು ತನ್ನ ಸಹೋದರರಿಗೆ ಕೊಟ್ಟಿದ್ದ ಹಣದ ಮೂಲಕ ಬೇರೆ ದೇಶಕ್ಕೆ ಹೊರಟು ಹೋಗಿರಬಹುದೆಂಬ ಗುಮಾನಿಗಳು ಇಂದಿಗೂ ಇವೆ. ಆದರೆ ಅವರು ಎಲ್ಲಿದ್ದಾರೋ ಹೇಗಿದ್ದಾರೋ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಸ್ನೇಹಿತರೆ, ಹೀಗೆ ಪೊಲೀಸರ ಕಣ್ಣಿಗೆ ಮಣ್ಣೆರಚಿ ಎಸ್ಕೇಪ್ ಆದ ಅದೆಷ್ಟೋ ಕೇಸುಗಳು ಜಗತ್ತಿನಾದ್ಯಂತ ಇವೆ. ಆದರೆ ತಾವು ಬದುಕಲು ಬೇರೊಬ್ಬರ ಜೀವನ ಹಾಳು ಮಾಡಿ ಜೊತೆಗೆ ತಮ್ಮ ಜೀವನವನ್ನು ಹಾಳು ಮಾಡಿಕೊಂಡು ಬದುಕುವುದು ಎಷ್ಟು ಸರಿ ಹೇಳಿ? ಇನ್ನು ಈ ವಿಡಿಯೋದ ಬಗ್ಗೆ ಅನಿಸಿಕೆ ಅಭಿಪ್ರಾಯ ನಿಮಗೆ ಬಿಟ್ಟಿದ್ದು ಅಂತ ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ ಸ್ನೇಹಿತರೆ. ಧನ್ಯವಾದಗಳು.